ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಲಕ್ಷ್ಮೀನಾಥ ಸಮಾರಂಭಂ ನಾಥಯಾ ಮುನಮಧ್ಯಮ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಕ್ಮಂ ವ್ಯಾಮೋ ಅಸ್ಥಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧು ರಾಮಾನುಜಸ್ಯ ಚರಣೌ ಶರಣೌ ಪ್ರಪದ್ಯೆ. ವೀಕ್ಷಕ ಬಂಧು ಪ್ರಭುಗಳಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ, ಈ ದಿನ ಸೋಮವಾರ ಮೂವತ್ತು ಪ್ರಾತಃ ಕಾಲ ಸೋಮವಾರ ಒಂಬತ್ತು ಗಂಟೆಯಿಂದ ಏಳುವರೆಯಿಂದ ಒಂಬತ್ತು ಗಂಟೆಗೆ ರಾಹುಕಾಲ ಬರುತ್ತೆ, ಹತ್ತುವರೆಯಿಂದ ಹನ್ನೆರಡು ಗಂಟೆಗೆ ಯಮಗಂಟ ಕಾಲ ಬರುತ್ತೆ. ಈ ಸೋಮವಾರ ಬಂದಾಗ ಮುಹೂರ್ತ ಕಾಲಗಳು ಭಾಳ ಕಡಿಮೆ ಸಿಗುತ್ತೆ. ಒಂಬತ್ತರಿಂದ ಹತ್ತುವರೆ, ಒಂದೂವರೆ ಗಂಟೆಗಳ ಕಾಲ ಬೆಳಗ್ಗೆ, ಅದಕ್ಕಿಂತನೂ ಸಹ ಬೆಳಗ್ಗೆ ಐದು ಗಂಟೆಯಿಂದ ಏಳುವರೆ ತನಕ ಬೆಳಗ್ಗೆ ಅದು ಸಿಗುತ್ತೆ. ಅನಂತರದಲ್ಲಿ ನಿಮಗೆ ಮುಹೂರ್ತಗಳು ಸಿಗೋದಿಲ್ಲ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ ಅಂತ ಹೇಳ್ತಾ, ಈ ದಿನ ವಿಶೇಷವಾಗಿ ಮೇಷರಾಶಿಯವರೆಗೆ ಬಹಳವಾದಂಥ ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ರಿ. ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆಲ್ಲರಿಗೂ ಸಹ ಅತ್ಯಂತ ಬಿಡುಗಡೆ ಆಗಂಥ ದಿನಗಳು, ನಿಮ್ಮ ಸಂಕಷ್ಟಗಳೆಲ್ಲವೂ ಸಹ ಪರಿಹಾರ ಅಂತ ದಿನಗಳು. ಗುರುವಿನ ಅನುಗ್ರಹ ತುಂಬ ಚೆನ್ನಾಗಿದೆ. ಆಗುವಂಥ ಕೆಲಸಗಳೆಲ್ಲವೂ ಸಹ ಅಡೆತಡೆಗಳಾಗ್ತಾ ಇತ್ತು. ಇನ್ನು ಮುಂದಿನ ದಿನಗಳಲ್ಲಿ ಆರೋಗ್ಯ ಚೇತರಿಕೆ ಮೇಷರಾಶಿಯವರಿಗೆ, ಕೆಲಸಗಳಲ್ಲೂ ಉತ್ತಮವಾದಂತಹ ಲಾಭ, ಶುಭ ಕಾರ್ಯಗಳು ಹೇರಳವಾಗುವಂಥ ಅನುಕೂಲಗಳು, ಕೆಲಸ ಮಾಡುವಂತಹ ಜಾಗದಲ್ಲಿ ಪ್ರಶಂಸೆ ಮತ್ತು ದೊಡ್ಡ ಮಟ್ಟದ ಲಾಭವನ್ನು ನೋಡುವಂತಹ ದಿನ ಮೇಷರಾಶಿಯವರಿಗೆ ಪ್ರಾರಂಭವಾಯಿತು. ನೀವು ಮಾಡಬೇಕಾಗಿರುವಂಥದ್ದು, ಜನ್ಮದಲ್ಲಿ ಗುರು ಇದ್ದಾನೆ, ಪ್ರಶಸ್ತವಾಗಿದೆ, ಗುರುವಿನ ಅನುಗ್ರಹ ಪಡ್ಕೊಳ್ಳಿ. ಜೊತೆಯಲ್ಲಿ ಸ್ವಲ್ಪ ಸುಬ್ರಹ್ಮಣ್ಯನ ಆರಾಧನೆ ಮಾಡಿಕೊಂಡ್ರೆ ನಿಮಗೆ ಒಂದೂವರೆ ವರ್ಷಗಳಿಂದ ಏನು ಕೆಲಸಗಳಲ್ಲಿ ಅಡೆತಡೆಗಳು, ಸ್ವಲ್ಪ ಸಮಸ್ಯೆಗಳು, ಲೇಟ್ ಆಗುವಂಥದ್ದು, ನಿಧಾನ ಎಲ್ಲ ಇತ್ತಲ್ಲ, ಅದಕ್ಕೆಲ್ಲವೂ ಸಹ ತದ್ವಿರುದ್ಧವಾದಂತಹ ಲಾಭವನ್ನು ನೋಡುವುದಕ್ಕೆ ನಿಮಗೆ ಬಹಳ ಪ್ರಶಸ್ತವಾಗಿರುತ್ತೆ ಮೇಷರಾಶಿಯವರಿಗೆ. ಮೇಷರಾಶಿಯವರಿಗಿದ್ದಂತಹ ಗ್ರಹಣದೋಷವೂ ಪರಿಹಾರ ಆಗ್ಬಿಡುತ್ತೆ. ಇನ್ನು ವೃಷಭ ರಾಶಿಯವರಿಗಂತೂ ಅವ್ರಿಗೂ ಸಹ ಬಹಳ ಅನುಕೂಲವನ್ನು ನೋಡುವಂತಹ ಶುಭ ದಿನ. ಜೊತೆಯಲ್ಲಿ ಹನ್ನೊಂದನೇ ಮನೆಯಲ್ಲಿ ರಾಹು ಬಂದಾಗ ಅವನನ್ನು ಯಾವ ಸಮಸ್ಯೆಗಳು ಬರೋದಿಲ್ಲ. ಶತ್ರುಗಳೆಲ್ಲರೂ ಸಹ ಶಮನವಾಗುವಂತಹ ದಿನ, ಲಾಭವನ್ನು ನೋಡುವಂತಹ ದಿನ. ಹೈನುಗಾರಿಕೆ, ರೈತಾಪಿ ಕೆಲಸಗಳನ್ನೇನು ಮಾಡ್ತಿರ್ತಾರೆ ಅವ್ರಿಗೆಲ್ಲವೂ ಸಹ ದೊಡ್ಡ ಮಟ್ಟದ ಲಾಭ ನೋಡುವಂತಹ ದಿನಗಳು. ಜೊತೆಯಲ್ಲಿ ಈ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಏನು ಕೆಲಸಗಳನ್ನು ಮಾಡ್ತಿರ್ತಾರಲ್ಲ, ಸ್ವಯಂ ಪ್ರೇರಿತರಾಗಿ ಮಾಡುವಂಥ ಉದ್ಯೋಗಿಗಳಿಗೆ ದೊಡ್ಡ ಮಟ್ಟದ ಲಾಭ ಸಿಗುವಂಥ ದಿನಗಳು ವೃಷಭ ರಾಶಿಯವರಿಗೆ. ಮಿಥುನ ರಾಶಿಯವರಿಗೆ ವ್ಯವಹಾರಗಳು ಚೆನ್ನಾಗಿದೆ. ಏನಾದರೂ ಖರೀದಿ ಮಾಡಲಿಕ್ಕೆ ಹೂಡಿಕೆಯನ್ನು ಮಾಡುವಂತಹ ಆಲೋಚನೆಯನ್ನು ಮಾಡ್ತಿರ್ತೀರಿ. ಮನೆ ಜಮೀನಿದ್ದರೆ ಮನೆಯನ್ನು ಕಟ್ಟುವಂಥ ಸುಯೋಗ, ಹಣಕಾಸಿನ ಅನುಕೂಲವಾಗಿ ಸೈಟ್ಗಳನ್ನು, ಜಮೀನುಗಳನ್ನು ಖರೀದಿ ಮಾಡುವಂತಹ ಮನಸ್ಸನ್ನು ಮಾಡುವಂಥದ್ದು, ಹೊಸ ಹೊಸ ವಸ್ತುಗಳನ್ನು, ವಾಹನಗಳನ್ನು ಖರೀದಿ ಮಾಡೋದಕ್ಕೆ ಮನಸ್ಸನ್ನು ಮಾಡುವಂಥದ್ದು ಮಿಥುನ ರಾಶಿಯವರು ಮಾಡ್ತಾರೆ. ಕರ್ಕಾಟಕ ರಾಶಿಯವರಿಗೆ ಬಹಳವಾದಂತಹ ಸ್ವಲ್ಪ ನಾನು ಹೇಳುವಂಥದ್ದು ಕೋಪದ ವಾತಾವರಣಗಳಿತ್ತು, ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಿತ್ತು, ಆದರೆ ಸ್ವಲ್ಪ ಅವಘಡಗಳು, ಅದು ಅಗ್ನಿ ಅವಘಡಗಳಾಗಿರ್ಬೋದು, ಕಂಟಕ ಅಂತ ಹೇಳ್ಬೋದು, ಅಗ್ನಿಕಂಟಕ, ವಾಯುಕಂಟಕ, ವಾಹನ ಕಂಟಕ, ಜಲಕಂಟಕ, ಇಂತಹ ಸನ್ನಿವೇಶಗಳಿರುತ್ತೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಎಲ್ಲಾದರೂ ಸ್ವಲ್ಪ ಹೊರಗಡೆ ದೂರದ ಪ್ರಯಾಣಗಳು ಮಾಡಿದಾಗ ಸ್ವಲ್ಪ ಮೈ ಮರೆಯಬಾರ್ದು, ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡಿ. ಇದು ಸುಮಾರು ದಿನಗಳ ಕಾಲ ನಿಮ್ಮನ್ನು ಸ್ವಲ್ಪ ಪೀಡಿಸೋಕ್ಕೆ ಪ್ರಾರಂಭವನ್ನು ಮಾಡುತ್ತೆ ಅಂತ ಹೇಳ್ತೇನೆ. ಸ್ವಲ್ಪ ಪರಿಹಾರಕ್ಕಾಗಿ ಸ್ವಲ್ಪ ಮೃತ್ಯುಂಜಯ ಪೂಜೆಯನ್ನು, ಮೃತ್ಯುಂಜಯ ಹೋಮವನ್ನು, ಮೃತ್ಯುಂಜಯ ಜಪವನ್ನು, ಶಿವನ ದೇವಸ್ಥಾನಕ್ಕೆ ಹೋಗಿ ಅರ್ಚನೆಯನ್ನು ಮಾಡಿಸೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ನಂತರದಲ್ಲಿ ಸಿಂಹರಾಶಿಯವರಿಗೆ ಸಿಂಹರಾಶಿಯವರಿಗೆ ಹೂಡಿಕೆ ತುಂಬ ಚೆನ್ನಾಗಿದೆ, ವ್ಯವಹಾರದಲ್ಲಿ ಪ್ರಗತಿ ಇದೆ, ಕುಟುಂಬದಲ್ಲಿ ಸೌಖ್ಯದ ವಾತಾವರಣ ಇದೆ, ಜೊತೆಯಲ್ಲಿ ಏನು ಮಾಡೋಕ್ಕೋದ್ರೂ ಕುಟುಂಬದ ಸಹಕಾರ ಸಹಯೋಗ ಇದೆ. ಮತ್ತು ನೂರು ರೂಪಾಯಿ ಹೂಡಿಕೆಯನ್ನು ಮಾಡಿದ್ರೆ ಇನ್ನೂರು ರೂಪಾಯಿ ಲಾಭ ಗಳಿಸುವಂತಹ ಟೆಕ್ನಿಕಲ್ ಮೈಂಡ್ ನಿಮ್ಮದಾಗಿರುತ್ತೆ. ಅನಂತರದಲ್ಲಿ ಕನ್ಯಾ ರಾಶಿಯವರಿಗೆ ಸ್ವಲ್ಪ ಶುಭ ಕಾರ್ಯಗಳಲ್ಲಿ ಅಡೆತಡೆಗಳಾಗುವಂಥದ್ದು, ಶುಭ ಕಾರ್ಯಗಳಿಗೆ ಆಲೋಚನೆ ಮಾಡಿ ಎಡವಿ ಸ್ವಲ್ಪ ಸಮಸ್ಯೆಗಳನ್ನು ಗೊಂದಲಗಳನ್ನು ಸೃಷ್ಟಿ ಮಾಡಿಕೊಳ್ಳುವಂಥದ್ದು. ಯಾವುದೋ ಒಂದು ಮದುವೆಯನ್ನು ಮಾಡ್ತಿರ್ತೀರಿ, ಯಾವುದೋ ಒಂದು ಶುಭ ಕಾರ್ಯಗಳನ್ನು ಮಾಡ್ತೀರಿ ಅಂದರೆ ಕೂಲಂಕುಷವಾಗಿ ಸಂಪೂರ್ಣವಾಗಿ ಅದ್ರ ಬಗ್ಗೆ ಒಂದು ದೀರ್ಘವಾದಂತಹ ಸಮಾಲೋಚನೆ, ಒಂದು ಆಲೋಚನೆಯನ್ನು ಮಾಡಿ ಅದರ ಬಗ್ಗೆ ಪೂರ್ಣವಾಗಿ ತಿಳ್ಕೊಂಡು ವ್ಯವಹಾರವನ್ನು ಮಾಡಬೇಕು. ಇಲ್ಲಂದರೆ ಕುಟುಂಬದಲ್ಲಿ ವಿವಾಹಾದಿ ಕಾರ್ಯಗಳಲ್ಲಿ ಬಹಳವಾದಂಥ ಗೊಂದಲಗಳು, ಸಮಸ್ಯೆಗಳು, ಬೇಸರದ ವಾತಾವರಣ, ಕಲಹಗಳು ಎಲ್ಲವೂ ಅನುಭವಿಸುವಂತಹ ವಾತಾವರಣ ಇರುತ್ತೆ. ಜನ್ಮದಲ್ಲಿ ಕೇತು ಬಂದು ಇವತ್ತಿಂದ ಕುಂತಿದೆ, ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಅನಂತರದಲ್ಲಿ ಹಣಕಾಸನ್ನು ದೊಡ್ಡ ಮಟ್ಟದ ಲಾ ನಷ್ಟವನ್ನು ಮಾಡ್ಕೊಳ್ತೀರಿ ಅಂತಲೂ ಹೇಳುತ್ತೆ. ಮತ್ತು ತುಲಾರಾಶಿಯವರಿಗೆ ಎಷ್ಟೋ ಜನಗಳಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿತ್ತು, ಆಪ್ರೇಷನ್ಸ್ಗಳಾಗುವಂಥ ಸನ್ನಿವೇಶಗಳಾಗಿತ್ತು, ದೊಡ್ಡ ಮಟ್ಟದ ಆಕ್ಸಿಡೆಂಟ್ಗಳಾಗಿತ್ತು. ಅದೆಲ್ಲವೂ ಸಹ ಇನ್ನು ಮೇಲೆ ನಿಮಗೆ ಯಾವ ಸಮಸ್ಯೆಗಳು ಇಲ್ಲದೆ ಆ ಆರೋಗ್ಯದಲ್ಲಿ ವ್ಯತ್ಯಾಸಗಳೆಲ್ಲವೂ ಸಹ ಪೂರ್ಣವಾಗಿ ಕ್ಲಿಯರ್ ಆಗಿ ನೀವು ಒಳ್ಳೆ ದೃಢಕಾಯವಾದಂಥ ಶರೀರವನ್ನು ಹೊಂದುವಂತಹ ವ್ಯಕ್ತಿಗಳಾಗಿರ್ತೀರಿ. ಮತ್ತು ಜೊತೆಯಲ್ಲಿ ಮನಸ್ಸಿನ ಸ್ಥಿತಿ ಭಾಳ ತುಂಬ ಚೆನ್ನಾಗಿರುತ್ತೆ, ಆರ್ಥಿಕ ಸ್ಥಿತಿ ಉತ್ತಮವಾದಂಥ ಬೆಳವಣಿಗೆ, ಕುಟುಂಬದಲ್ಲಿ ಸೌಖ್ಯದ ವಾತಾವರಣ, ಇದೆಲ್ಲವೂ ಸಹ ತುಲಾರಾಶಿಯವರಿಗಿರುತ್ತೆ. ವೃಶ್ಚಿಕ ರಾಶಿಯವರಿಗೆ ನಿಮ್ಮ ಆಲೋಚನೆಯನ್ನೇ ಮಾಡಿದಂತಹ ಕೆಲಸದಲ್ಲಿ ಪ್ರಗತಿ ಕಾಣುತ್ತೆ, ನಷ್ಟವೆಲ್ಲವೂ ಲಾಭಕ್ಕೆ ತಿರುಗುತ್ತೆ. ಬುದ್ಧಿ ಚಾತುರ್ಯತೆಯಿಂದ ಕೆಲಸ ಮಾಡುತ್ತೀರಿ. ಬಿಸ್ನೆಸ್ ಮಾಡುವಂಥವರಿಗೆ ತುಂಬ ಅತ್ಯಂತ ಲಾಭದಾಯಕವಾಗಿರುತ್ತೆ.
ಮತ್ತು ಕೋರ್ಟು ಕಚೇರಿಗಳು, ಹೈನುಗಾರಿಕೆಯಲ್ಲಿ ಪ್ರಗತಿಯನ್ನು ಕಾಣುವಂಥ ಸನ್ನಿವೇಶಗಳು ನಿಮ್ಮದಾಗಿರುತ್ತೆ. ಮತ್ತು ಧನುಸು ರಾಶಿಯವರಿಗೆ ಸರ್ಕಾರಿ ಕೆಲಸಗಳಲ್ಲಿ ಮನ್ನಣೆ, ಜೊತೆಯಲ್ಲಿ ಕಲಾವಿದರುಗಳಿಗೆ ಉತ್ತಮವಾದಂತಹ ಪ್ರಾಜೆಕ್ಟ್ಗಳು ಸಿಗುವಂಥದ್ದು, ರಾಜಕೀಯ ವ್ಯಕ್ತಿಗಳಲ್ಲಿ ಸ್ವಲ್ಪ ಹಣಕಾಸಿನ ಅನುಕೂಲತೆಗಳು ಆಗುವಂಥ ಸನ್ನಿವೇಶಗಳು, ಜೊತೆಯಲ್ಲಿ ಶುಭ ಕಾರ್ಯಗಳ ಚಿಂತನೆ, ಕೆಲಸಗಳಲ್ಲಿ ಪ್ರಗತಿ, ಕುಟುಂಬದಲ್ಲಿ ಸೌಖ್ಯ, ತುಂಬ ಅನುಕೂಲವಾಗುವಂತಹ ದಿನಗಳು ನಿಮ್ಮದಾಗಿರುತ್ತೆ. ಮಕರ ರಾಶಿಯವರಿಗೆ ಕೋಪದ ವಾತಾವರಣ ಇರುತ್ತೆ. ಸ್ವಲ್ಪ ಮಾಡುವಂಥ ಕೆಲಸದಲ್ಲಿ ಅಡೆತಡೆ, ಗೊಂದಲ ಇರುತ್ತೆ. ಸ್ವಲ್ಪ ಬೇರೆಯವರಿಂದ ಸ್ವಲ್ಪ ಹೀಯಾಳಿಕೆಯ ಮಾತುಗಳು ಸಹ ಬರುತ್ತೆ. ಜಾಗೃತಿಯನ್ನು ವಹಿಸಬೇಕಾಗ್ತದೆ. ಅನಂತರದಲ್ಲಿ ಕುಂಭರಾಶಿಯವರಿಗೆ ತಂದೆಯೊಂದಿಗೆ ಸ್ವಲ್ಪ ಮನಸ್ತಾಪಗಳಾಗಬಹುದು, ಸ್ವಲ್ಪ ಕೆಲಸದಲ್ಲಿ ಅಡೆತಡೆಗಳಾಗಬಹುದು, ಬೆಳೆದಂಥ ಬೆಳೆಗಳಲ್ಲಿ ಸ್ವಲ್ಪ ನಷ್ಟವಾಗಬಹುದು, ಕೆಲಸ ಮಾಡುವಂತಹ ಜಾಗದಲ್ಲಿ ಸ್ವಲ್ಪ ಕಷ್ಟಗಳು, ಹಣಕಾಸಿನ ಗೊಂದಲಗಳಾಗುವಂಥ ಸನ್ನಿವೇಶಗಳಾಗಬಹುದು. ಜಾಗ್ರತೆಯನ್ನು ವಹಿಸಿ. ಜೊತೆಯಲ್ಲಿ ಮೀನರಾಶಿಯವರಿಗೆ ಹಣ ವಿಚಾರದಲ್ಲಿ ಗೊಂದಲ, ಹಣದ ವಿಚಾರದಲ್ಲಿ ಭಾಳ ಕೇರ್ಲೆಸ್ ಮಾಡ್ಕೊಳ್ತೀರಿ. ಬೇರೆಯವರಿಗೆ ಹಣವನ್ನು ಕೊಟ್ಟು ಭಾಳ ಸಂಕಷ್ಟವನ್ನು ಅನುಭವಿಸ್ತೀರಿ. ನಿಮಗೆ ಬರಬೇಕಾದಂಥ ಹಣವೂ ಸಹ ನಿಮಗೆ ಬರದಲ್ಲಿ ಬಹಳವಂತ ಪೀಡಿಸ್ತಾ ಇರ್ತದೆ. ಸಣ್ಣ ಪುಟ್ಟ ವಿಚಾರಗಳಿಗೆ ಕಲಹಗಳು, ಗೊಂದಲಗಳು, ಮನಸ್ತಾಪಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಮೀನರಾಶಿಯವರು ಜಾಗ್ರತೆಯನ್ನು ವಹಿಸಿ ಅಂತ ಹೇಳ್ತಾ ಈ ದಿನದ ಸೋಮವಾರದ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವಾರ ನಾಡ್ತಿದ್ದೇನೆ. ಭಗವಂತ ನಿಮ್ಮೆಲ್ಲರಿಗೂ ಒಳಿತನ್ನು ಮಾಡಲಿ.